ರೆಡಿಯಾಗಿದ್ದೀನಿ. ಬನ್ನಿ ಇವಾಗ ತೆಪ್ಪ ರೋಡ್ ರೈಡ್ ಎಷ್ಟಾಗುತ್ತೆ ಹೋಗಿ ರೈಡ್ ಮುಗಿಸ್ಕೊಳ್ಳೋಣಂತೆ. ರೌಂಡು ಯಾವ ಥರ ಎಷ್ಟು ದೂರ ಹೋಗಿ ಸರ್ ಇವಾಗ ನಮ್ಮ ಸರದಿ ಇವಾಗ ಹೊರಡೋಣಂತೆ. ಈ ತೆಪ್ಪ ಬೋಟ್ ರೈಡ್ ಜನ ಬಂದವ್ರೆ. ಇವಾಗ ನಾವು ಕೂಡ ಹೋಗೋಣಂತೆ. ಈ ತೆಪ್ಪ ಬೋಟ್ ರೆಡಿ ಆಗಿದ್ದೀನಿ. ಇವಾಗ ಆಲ್ಮೋಸ್ಟ್ ಕುಂತಿದ್ದೀನಿ, ಇನ್ನೇನು ಹೊರಡಬೇಕು. ನಮ್ಮ ತಾತ ಅವ್ರು ರೆಡಿ ಆಗೋರೆ.
ಅದೆಲ್ಲ ದೇವಪ್ಪ.
ನೋಡಬೇಕು. ದಯವಿಟ್ಟು ಬರೋದನ್ನ ನೋಡಿ, ಯಾಕಂದರೆ ಯಾವಾಗ ಈ ಮೂಮೆಂಟ್ ಈ ಥರ ಮಾಮೂಲಿ ಪ್ಲೇಸ್ಗೆ ಕರ್ಕೊಂಡೋಗಿ ಬಿಡ್ತಾರೆ. ಏನಂತ ಹೇಳಿದ್ರೆ ನನಗೆ ಎಷ್ಟು ಮಟ್ಟಕ್ಕೆ ಧೈರ್ಯ ತಗೊಂಡು ಮಾತಾಡ್ತೀನೋ. ಹಾಂ
ದುಡ್ಡು ಜಾಸ್ತಿ ಕೊಟ್ಟು ಹಿಂಗೆ ಹೋಗ್ತದೆ.
ಯೋಚನೆ ಮಾಡಿ, ಒಬ್ಬರೇ ಮಾತಾಡ್ಕೊಂಡು ಈ ಥರ ನಂತರ ಗೊತ್ತಿದ್ದ ಮಟ್ಟಕ್ಕೆ ಅಣ್ಣವರು ತಿಳಿಸಿರೋದೇನೆಂದರೆ, ಅವರು ಒಂದು ರೇಟ್ ಲಾಂಗ್ ಹೋಗ್ಬೇಕಂತ ಹೇಳಿದ್ರೆ ಅವರು ಸ್ವಲ್ಪ ಎಕ್ಸ್ಟ್ರಾ ಕೇಳ್ತಾರೆ. ಇನ್ನೂ ಲೆಂತ್ ಲಾಂಗ್ ಹೋಗ್ಬೇಕಂದ್ರೆ ಎಕ್ಸ್ಟ್ರಾ ಪೇ ಮಾಡಿಬಿಟ್ಟು ಬೇಕಾದ್ರೆ ನಾವು ನಿಮಗೂ ಬೇಕಂದ್ರೆ ಗನ ಅದೇ ಥರ ಬಾರ್ಗಿಂಗ್ ಮಾಡ್ಕೊಂಡು ಬೇಕಾಗ್ತದೆ. ನೀರಲ್ಲಿ ಈಜಾಡೋಕ್ಕಾಗುತ್ತೆ ಅಂದರೆ ನೋಡಿಕೊಂಡು. ಸ್ನೇಹಿತರೆ, ಮತ್ತೊಂದು ಮಾಹಿತಿ ಅಂತ ಹೇಳಿದ್ರೆ ಹಾರ್ಸ್ ರೈಡ್ ಕೂಡ ಇದೆ, ಹೋಗ್ಬೋದು. ಎಲ್ಲಿ ಒಳಗಡೆ ಹೋದಾಗ ವಿಡಿಯೋ ಮಾಡೋಂಗಿಲ್ಲ, ಫೋಟೋ ಕೊಡ. ಬನ್ನಿ ಇವಾಗ ಹೋಗೋಣ ಅಂತ ದೇವಸ್ಥಾನ ನೋಡೋದಕ್ಕೆ. ನೀರಲ್ಲಿ.